ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ರೀ. ಇವತ್ತು ಚಟ್ನಿ ರೀ ಡಿಫ್ರೆಂಟಾಗಿ ನಾನು ನಿಮ್ಗೆ ಮಾಡಿ ತೋರ್ಸಾಕತ್ತೀನಿ ರೀ. ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ. ಈ ಚಟ್ನಿ ದೋಸೆ, ಇಡ್ಲಿ, ಪಡ್ಡು, ಉದ್ದಿನ ವಡೆ ಎಲ್ಲದಕ್ಕೂ ಸೂಪರ್ ಆಗಿರ್ತೈತ್ರಿ. ನೀವು ಕೂಡ ಟ್ರೈ ಮಾಡಿರಿ, ಖಂಡಿತ ನಿಮಗೆ ಕೂಡ ಇಷ್ಟ ಆಗ್ತೈತಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ, ಹೆಂಗೆ ಮಾಡೇನಂತ ನಿಮಗೆ ಕೂಡ ತೋರಿಸ್ಕೊಡ್ತೀನಿ ರೀ. ಇಲ್ಲಿ ನಾನು ಒಂದು ಮಿಕ್ಸರ್ ಪಾತ್ರೆ ತೊಗೊಂಡೇನಿ ರೀ. ಇದಕ್ಕೆ ಕೊಬ್ಬರಿನ ನಾನಿಲ್ಲಿ ತುರಿದ್ಬಿಟ್ಟ ಹಾಕ್ತಾ ಇದ್ದೀನಿ. ನೀವು ಚಿಕ್ಕದಾಗಿ ಕಟ್ ಮಾಡಿ ಕೂಡ ಹಾಕೋಬಹುದು. ನೀವು ಎಷ್ಟು ಪ್ರಮಾಣದಾಗ ಮಾಡೋರ್ದಿರಲ್ಲ ಅಷ್ಟು ಪ್ರಮಾಣ ಜಾಸ್ತಿನ ತಗೋರಿ. ನಾನಿಲ್ಲಿ ಒಂದು 4 ಕಪ್ ಆಗುವಷ್ಟು ನಿಮ್ಗೆ ಮಾಡಿ ತೋರ್ಸಕತ್ತೀನಿ. ಕೊಬ್ಬರಿ ತುರಿ ಹಾಕಿದ ನಂತರ ಇಲ್ಲಿ ಹಸಿ ಮೆಣಸಿನ್ಕಾಯಿ ಹಾಕಾತೀನಿ. ಸ್ವಲ್ಪ ನಿಮ್ಗೆ ಖಾರ ಎಷ್ಟು ಬೇಕಿರಲಿ ಅಷ್ಟು ನೋಡ್ಕೊಂಡು ಹಾಕ್ರಿ. ನಾನಿಲ್ಲಿ ಒಂದು ಹಸಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ, ಖಾರ ಜಾಸ್ತಿ ಇದೆ. ಆಮೇಲೆ 5 ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹಸಿ ಶುಂಠಿ ರೀ, ಮೇಲ್ಗಡೆದ ಸಿಪ್ಪೆ ತೆಗೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ಇನ್ನು ನೀವು ಬೇಕಾದ್ರೆ ಪುಟಾಣಿ ಕೂಡ ಹಾಕೋಬೋದು ರೀ, ಅಂದ್ರೆ ಹುರಿಗಡ್ಲೆ ಅಂತಾರಲ್ಲ ಅದನ್ನು ಕೂಡ ಹಾಕೋಬೋದು ರೀ. ಇಲ್ಲಿ ನಾನು ಸ್ವಲ್ಪ ರೀ ಒಂದು ಅರ್ಧ ಕಪ್ ಆಗುವಷ್ಟು ಶೇಂಗಾ ಕಾಳನ್ನು ಹುರಿದ್ಬಿಟ್ಟು ಮೇಲ್ಗಡೆದ ಸಿಪ್ಪೆ ತೆಗೆದ ಹಾಕತ್ತೀನಿ ರೀ. ಸಿಪ್ಪೆ ತೆಗೆದ ಹಾಕಬೇಕು, ಇಲ್ಲಾತಂದ್ರೆ ಚಟ್ನಿ ಎಲ್ಲ ಕಪ್ಪಾಗಿ ಕಾಣ್ತೈತಿ. ಆಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕೀನಿ. ಸ್ವಲ್ಪ ಜೀರಿಗೆ ಕೂಡ ಇಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕೋದ್ರಿಂದ ಸ್ಮೆಲ್ ಕೂಡ ಮಸ್ತ್ ಬರ್ತೈತಿ, ಹಂಗೆ ಟೇಸ್ಟ್ ಕೂಡ ಭಾಳ ಮಸ್ತ್ ಇರ್ತೈತಿ ರೀ. ಇದಕ್ಕೆ ಮೇನ್ ಒಂದು ಪದಾರ್ಥ ಅಂದ್ರೆ ಮೊಸರು ರೀ. ಇಲ್ಲಿ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಮೊಸರನ್ನ, ಗಟ್ಟಿ ಮೊಸರನ್ನ ಹಾಕಾಕತ್ತೀನಿ. ಮೊಸರು ಇಲ್ಲ ಅಂತಂದ್ರೆ ನೀವು ಮಜ್ಜಿಗೆ ಇರ್ತೈತ್ರಲ್ಲ, ಮಜ್ಜಿಗೆ ಕೂಡ ಇದಕ್ಕೆ ಹಾಕ್ಬೋದು. ಇಷ್ಟು ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇಲ್ಲಿ ನಾವು ಮೊದಲು ನಮ್ಮ ಹಳ್ಳಿಯಲ್ಲಿ ನಾವು ಸಣ್ಣವರಿದ್ದಾಗ ನಮ್ಗೆ ಈ ಥರ ಚಟ್ನಿ ಮಾಡಿಕೊಡ್ತೀರಿ. ಮಜ್ಜಿಗೆ ಒಳಗನ ಕುಟ್ಟೋ ಕಲ್ಲು ಇರ್ತೈತ್ರಲ್ಲ, ಅದ್ರೊಳಗೆ ಕುಟ್ಟಿ ಕಶಿಂಗ ಎಲ್ಲ ಪದಾರ್ಥ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಕುಟ್ಟಿಬಿಟ್ಟು ಹತ್ರ ಹಾಕಿ ಕಲಿಸ್ ಕಶಿಂಗ ಚಟ್ನಿ ಮಾಡ್ತೀರಿ, ಭಾಳ ಮಸ್ತ್ ಇರ್ತಿತ್ತು ನೋಡಿರಿ. ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡೇನ್ರಿ. ಸಕ್ಕರೆ ಹಾಕಿದ ನಂತರ ಚೆನ್ನಾಗಿ ಸಣ್ಣ ರುಬ್ಕೋಬೇಕು. ಇದಕ್ಕೆ ಕೊನೆಯದಾಗಿ ಒಂದು ಸ್ವಲ್ಪ ಒಗ್ಗರ್ಣಿನ ಹಾಕೋಣ ರೀ. ಇಲ್ಲಿ ಸ್ವಲ್ಪ ಅಡುಗೆ ಎಣ್ಣೆ ಹಾಕೇನ್ರಿ. ಸಾಸಿವೆ ಅಷ್ಟೇ ನಾನಿಲ್ಲಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಮೊದಲು ನಾನು ಸಣ್ಣ ಮಾಡೋ ಮುಂದೆ ಸ್ವಲ್ಪ ಜೀರಿಗೆ ಕೂಡ ಹಾಕೀನಿ ರೀ. ನೋಡಿರಿ, ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಗರಿ ಒಂದು ಎರಡು ಬೆಳ್ಳುಳ್ಳಿ ರೀ ಕುಟ್ಟಿ ಕಶಿಂಗ ಹಾಕೀನಿ ರೀ. ಇದನ್ನೇನು ಮಾಡಬೇಕು, ಸ್ವಲ್ಪ ಫ್ರೈ ಆಗಲ್ರಿ. ಭಾಳ ಕಾದಿತ್ತನ್ನ ನಾನು ಗ್ಯಾಸ ಆಫ್ ಮಾಡೀನಿ ರೀ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಕಾದಿತ್ರಲ್ಲ ಅದ್ರೊಳಗನ ಇದು ಚೆನ್ನಾಗಿ ಫ್ರೈ ಆಗ್ತೈತಿ. ಇದಕ್ಕೆ ಸ್ವಲ್ಪ ರೀ ಒಂದು ಚಿಟಿಕೆ ಆಗುವಷ್ಟು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ನೀವು ಬೇಕಂದ್ರೆ ಹಾಕ್ಬೋದು. ಅರ್ಶಿನ ಪುಡಿ ಆರೋಗ್ಯಕ್ಕೆ ಕೂಡ ಒಳ್ಳೇದು ರೀ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟೆ ಸ್ವಲ್ಪ ತಣ್ಣಗಾಗಲ್ರಿ. ನಾನು ಗ್ಯಾಸ್ ಆಫ್ ಐತಿ. ಸ್ವಲ್ಪ ತಣ್ಣಗಾದ ನಂತರ ನಾವು ಏನು ರುಬ್ಬಿಟ್ಕೊಂಡಿರಲ್ಲ ಅದನ್ನು ಇದ್ರೊಳಗೆ ಹಾಕಬೇಕು. ಕೆಲವೊಬ್ರಿಗೆ ಗಟ್ಟಿ ಬೇಕು, ಕೆಲವೊಬ್ರಿಗೆ ತಿಳು ಚಟ್ನಿ ಸೇರ್ತೈತ್ರಿ. ನಿಮ್ಗೆ ಹೆಂಗೆ ಬೇಕಿರಲಿ ಹಂಗೆ ಸ್ವಲ್ಪ ನೀರನ್ನು ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ನಾನು ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನ ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಭಾಳ ಮಸ್ತ್ ಐತ್ರಿ ಚಟ್ನಿ, ಖಂಡಿತ ನೀವು ಟ್ರೈ ಮಾಡಿರಿ, ಇಷ್ಟ ಆಗೇ ಆಗ್ತೈತ್ರಿ. ನಾನು ಈ ಚಟ್ನಿ ರೀ ದೋಸಾಗನ ಮಾಡೀನಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್ ಬಾಯ್.